Gadag ಜಿಲ್ಲೆ ನರಗುಂದ ಪಟ್ಟಣದ ರೈತ ಸಂಪರ್ಕ ಕೇಂದ್ರದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಗೋದಾಮು ನಿರ್ಮಾಣ ಕಾಮಗಾರಿ ಗುದ್ಲಿ ಪೂಜೆ ನೆರವೇರಿಸಿದ ಶಾಸಕ ಸಿಸಿ ಪಾಟೀಲ್. ಹೌದು, ಗದಗ ಜಿಲ್ಲೆ ನರಗುಂದ ಪಟ್ಟಣದಲ್ಲಿ ಇಂದು ಕೆಆರ್ಐಡಿಎಲ್ ನರಗುಂದ ಇಲಾಖೆಯ ಅಡಿಯಲ್ಲಿ ಅಂದಾಜು ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನದಲ್ಲಿ ಗೋದಾಮು ನಿರ್ಮಾಣ ಕಾಮಗಾರಿಯ ಗುದ್ಲಿ ಪೂಜೆಯನ್ನು ನೆರವೇರಿಸಲಾಯಿತು. ನಂತರ ಮಾತನಾಡಿದ ಶಾಸಕ ಸಿಸಿ ಪಾಟೀಲ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಗುದ್ಲಿ ಪೂಜೆ ಕಾಮಗಾರಿಗಳೇ ಮಾಯವಾಗಿವೆ. ಈಗಲಾದರೂ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎಚ್ಚೆತ್ತುಕೊಂಡು ಅನುದಾನ ಬಿಡುಗಡೆ ಮಾಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಬ್ಬರು ಆಪ್ತ ಶಾಸಕರ ಹೆಸರುಗಳು ಈಗಾಗಲೇ ಕೇಳಿ ಬಂದಿದ್ದು, ಮುಂದಿನ ದಿನಗಳಲ್ಲಿ ಅದರ ಸಂಪೂರ್ಣ ತನಿಖೆ ಆಗಬೇಕಿದೆ. ಮುಖ್ಯಮಂತ್ರಿಗೆ ನಮ್ಮ ಸರ್ಕಾರದ ಸಚಿವರ ಮೇಲೆ ಯಾವುದೇ ಹಿಡಿತವಿಲ್ಲ. ಅಲ್ಲೊಬ್ಬ ಸಚಿವ ವರ್ಣಭೇದ ಮಾಡಿದರೆ ಇಲ್ಲೊಬ್ಬ ಸಚಿವ ಮೂಡ ಹಗರಣದಲ್ಲಿ, ಹೀಗೆ ಕಾಂಗ್ರೆಸ್ ಸರ್ಕಾರ ಹಗರಣಗಳ ಸರ್ಕಾರವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕೆಆರ್ಐಡಿಎಲ್ ಇಲಾಖೆಯ ಎಇಇ ಅನ್ನಪೂರ್ಣ ಬಾಸುತ್ತಕರ, ಅಜ್ಜನಗೌಡ ಕ್ಯಾಮನಗೌಡ್ರ, ಕುಮಾರ ರಾಠೋಡ್, ಅಜ್ಜಪ್ಪ ಹುಡೇದ, ಬಸಲಿಂಗಪ್ಪ ಹಾಲಾವರ, ಬಸು ಅಣ್ಣಿಗೇರಿ, ನವೀನ ಪಾಟೀಲ ಮುಂತಾದವರು ಉಪಸ್ಥಿತರಿದ್ದರು. Chandrashekharagowda Patil, N K S T four news, Gadag.
ಮುಸಲ್ಮಾನರಿಗೆ, ಸಾಮಾನ್ಯ ಮುಸಲ್ಮಾನರಿಗೆ ಏನು ಫಾಯ್ದೆ ಆಗೈತೆ ಅದರಿಂದ? ವಕ್ಫ್ ಬೋರ್ಡ್ ಹಣ ಅಲ್ಪಸಂಖ್ಯಾತರ ಏಳಿಗೆಗಾಗಿ ಎದಕ್ಕೆ ಖರ್ಚಾಗೈತಿ? ಅದರಲ್ಲಿರ್ತಕ್ಕಂಥ ಪದಾಧಿಕಾರಿಗಳಿಗೆ ಮಾತ್ರ ಸೀಮಿತ ಆಗೈತೆ. ಅದು ಸಾಮಾನ್ಯ ಜನರ ವಿದ್ಯಾಭ್ಯಾಸಕ್ಕೆ, ಆ ಸಮುದಾಯದ ವಿದ್ಯಾಭ್ಯಾಸಕ್ಕೆ ಖರ್ಚಾಗೈತು, ಆರೋಗ್ಯಕ್ಕೆ ಖರ್ಚಾಗೈತು, ಅಥವಾ ಅವರ ಜೀವನ ಮಟ್ಟವನ್ನು ಮೇಲೆ ಎತ್ತಲಕ್ಕೆ ಖರ್ಚಾಗೈತು? ಏನೂ ಇಲ್ಲ. ಸಾಮಾನ್ಯ ಅಲ್ಪಸಂಖ್ಯಾತ ಮನುಷ್ಯನಿಗೆ ವಕ್ಫ್ ಅಂದ್ರೆ ಏನು ಕೇಳ್ರಿ ನೀವು, ಏನು ಗುರ್ತೈತಿ? ಏನೂ ಇಲ್ಲ. ಕೆಲವೇ ಕೆಲವು ಆಯ್ದ ಜನ ಈ ರೈತರ ಹೆಸರಿನೊಳಗೆ ಪಾನಿ ಕುಡಿಸೋದ್ರ ಬದಲಿ ಇಂಪಾರ್ಟೆಂಟ್ ವಕ್ಫ್ ಆಸ್ತಿಯನ್ನು ಯಾವ ರಾಜಕಾರಣಿಗಳನ್ನು ನೀರು ಕುಡ್ದಾರ? ಅನ್ವರ್ ಮಾನ್ಪಾಡಿ ವರದಿ ಐತಿ. ಆ ವರದಿಯನ್ನು ಬಿಡುಗಡೆ ಮಾಡಿ ಆ ವಸು ಆ ಆಸ್ತಿ ನೀವು ವಾಪಸ್ ತೊಗೊಂಡ್ರೆ ಅಂದ್ರೆ ಅದರಿಂದನೇ ಬೇಕಾದ್ ಮಾಡ್ಬೋದು.
ಯಾವ ರಾಜಕಾರಣಿಗಳು ವಕ್ಫ್ ಬೋರ್ಡಿನ ಆಸ್ತಿಯನ್ನು ನುಂಗಿ ನೀರು ಕುಡ್ದಾರ, ಅದನ್ನು ವಾಪಸ್ ತೊಗೊಂಡು ನೀವು ಮಾರಾಟ ಮಾಡಿದ್ರೆ ಆ ಸಮುದಾಯಕ್ಕೆ ಬೇಕಾದಂಗೆ ಸಹಾಯ ಮಾಡ್ಬೋದು. ಆದರೆ ಬಿಟ್ಟು ಸುಮ್ಮನೆ ರೈತರ ಹೆಸರಿದಾಗ ಜಮೀರ್ನಂತ ಒಬ್ಬ ಉದ್ದಟ ಮಂತ್ರಿ ಬಾಯಿಗೆ ಬಂದಾಗ ಮಾತಾಡ್ತಾರ. ಇದೊಂದು ಸರ್ಕಾರನ ಅನ್ನುವಂಥ ಕ್ವಶನ್ ಮಾರ್ಕ್ ನಮ್ಮ ಮತ್ತೆ ಮೂಡ್ತೈತಿ.
ಮೊನ್ನೆ ಜಂಟಿ ಸಮಿತಿಯವ್ರು ಬಂದಿದ್ರಲ್ಲ ಸರ್, ಏನಾಯ್ತು sir?
J P C joint parliament committee ಮುಂದೆ ನಮ್ಮ ಮತಕ್ಷೇತ್ರದಿಂದ ತೆರಳಿ ಏನು ಅವ್ರಿಗೆ ಮಾಹಿತಿ ಕೊಡಬೇಕು ಕೊಟ್ಟಿದ್ವಿ.
J P C. ಹ್ಞೂ.
ಈ ಉಪಚುನಾವಣೆ ಮೂರಕ್ಕೆ ಮೂರು ತಮಗೂ ಜಯ ಆಗ್ತದೆ ಏನು ಏನು ನಿರೀಕ್ಷೆ ಇದೆ ಏನಂತ?
ಬಹುತೇಕ ಎರಡು ಕ್ಷೇತ್ರಗಳಲ್ಲಿ ಜಯ ನಿಶ್ಚಿತವಾಗಿ ಐತೆ ನಮಗೆ. ಒಂದು ಶಿಗ್ಗಾಂವ್ ಸವಣೂರು, ಇನ್ನೊಂದು ಚನ್ನಪಟ್ಟಣ.
ಹ್ಞೂ
ಇದುವರೆಗೂ ಸೊಂಡೂರಲ್ಲಿ ಒಮ್ಮೆಯೂ ಭಾರತೀಯ ಜನತಾ ಪಕ್ಷ ಅಲ್ಲಿ ಗೆದ್ದು ಬಂದಿಲ್ಲ.
ಗೊತ್ತಿಲ್ಲ. ಹ್ಞೂ
ಈ ವಾರ ಅಲ್ಲಿಯೂ ಕೂಡ ಗೆಲುವು ಬರ್ತೈತಿ ಅನ್ನುವಂಥ ಮಾಹಿತಿಯನ್ನು ಕೇಳ್ತಾ ಇದ್ದೇವೆ.
ತುಕಾರಾಮ್.
ಬಹುತೇಕ ಮೂರಕ್ಕೆ ಮೂರು ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಗೆದ್ದರೆ ಮುಖ್ಯಮಂತ್ರಿಗಳು ರಾಜ್ಯ ಸರ್ಕಾರವನ್ನು ವಿಸರ್ಜಿಸಿ ಮರು ಚುನಾವಣೆಗೆ ಹೋಗ್ಬೇಕಂತ ನಾ ಕೇಳ್ತೇನೆ.
ಒಬ್ಬ ವಿದ್ಯಾರ್ಥಿ ಕೊಣ್ಣೂರು ಬಸ್ ನಿಲ್ದಾಣ ವಿದ್ಯಾರ್ಥಿ ಬಸ್
ಏನು ಹೌದಾ? ಏನು ಕಾರಣ? ಒಂದು ಮತ್ತಿನ್ನು ವಯೋವೃದ್ಧ ಗಂಡ್ಮಕ್ಳಿಗೂ ಫ್ರೀ ಮಾಡ್ತೇವೆ ಅಂತ
ಮುಂದೆ ಹೋಗಾಕ ಹಾಂ, ಚರ್ಚೆ ನಡೆ ವಯಸ್ಸಿನ ಮ್ಯಾಗೆ ಮಾಡಬೇಕು, ಯಾವ ವಯಸ್ಸಿಂದ ಹಿಡಿದು?
ಇಲ್ದಂಗೆ ಆಗೈತೆ ಗಂಡ್ಮಕ್ಳಿಗೆ ಅವಕಾಶನೇ ಇಲ್ದಂಗೆ ಆಗೈತೆ ಸರ್ ಹುಬ್ಳಿ.
ಅದರಿಂದ
ಇಪ್ಪತ್ತು ತಾರೀಕಿಗೆ ಬಂದ.
ಅಲ್ಲಿಯ ಹಣ ಮಹಾರಾಷ್ಟ್ರ ಚುನಾವಣೆಗೆ ಹೋಗೈತೆ ಅಂತ ಗಂಭೀರವಾದ ಆಪಾದನೆಯನ್ನು ನರೇಂದ್ರ ಮೋದಿ ಅವರು ಮಾಡ್ಯಾರ. ತಿಮ್ಮಾಪುರನ ಕರೆಸಿ ವಿಚಾರಣೆ ಸಹಿತ ಮಾಡಿಲ್ಲ, ಏನು ನಡೆದೈತಿ ಏನಿಲ್ಲ ಅಂತೇಳಿ ಮುಖ್ಯಮಂತ್ರಿಗಳು. ಯಾವ ಸಚಿವರ ಮೇಲೆ ಮುಖ್ಯಮಂತ್ರಿಗಳಿಗೆ ಹಿಡುತ್ತಿಲ್ಲ. ಕ್ಯಾಮ್ರಾ ಬಂದ್ ಮಾಡಿ, ಇಲ್ಲೇ ಬಂದ್ಬಿಟ್ಟೈತೆ ನೋಡಿ ಆಮದ ರಾಮ ಅಧಿವೇಶನದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್, ನಾನು, ಪಂಚಮಸಾಲಿ ಸಮಾಜದ ಶಾಸಕರು, ಬೊಮ್ಮಾಯಿ ಸರ್ಕಾರ ಇದ್ದಾಗ ಪಂಚಮಸಾಲಿ ಸಮಾಜಕ್ಕೆ ಕೊಟ್ಟಂಥ ಟೂಡಿ ಮೀಸಲಾತಿ ಜಾರಿಗೊಳಿಸಲು ಒತ್ತಾಯ ಮಾಡ್ತಾರೆ. ಜಯ ಮೃತ್ಯುಂಜಯ ಸ್ವಾಮೀಜಿಯ ನೇತೃತ್ವದಲ್ಲಿ ಟ್ರ್ಯಾಕ್ಟರ್ ತೆಗೆದುಕೊಂಡು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೋಬೇಕಂತ ವಿಚಾರ ಇದೆ. ಇವತ್ತು ಮಧ್ಯಾಹ್ನ ಹುಬ್ಬಳ್ಳಿಯಲ್ಲಿ ಜಯ ಮೃತ್ಯುಂಜಯ ಸ್ವಾಮೀಜಿ ಈ ಬಗ್ಗೆ ಸಭೆಯನ್ನು ಕರೆದಿದ್ದಾರೆ. ಅದಕ್ಕೆ ನಾವೆಲ್ಲರೂ ಭಾಗಿಯಾಗ್ತೀವಿ ಅನ್ನುವಂಥ ಮಾತನ್ನು. ಪ್ರಕರಣದಲ್ಲಿ ಇಬ್ಬರು ಸಚಿವರು ಭಾಗಿಯಾಗಿದ್ದಾರೆ ಅನ್ನುವಂಥ ಮಾತು ಸುದ್ದಿ ಮಾಧ್ಯಮದ ಮುಖಾಂತರ ಬರಾಕತ್ತದ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಸ್ಪಷ್ಟವಾದಂಥ ಪ್ರತಿಕ್ರಿಯೆಯನ್ನು ಕೊಡಬೇಕಂತ ಆಗ್ರಹ ಮಾಡ್ತಾರೆ. ಇನ್ನೂ ಕೂಡ ಪಹಣಿಯಲ್ಲಿ ಕಾಲಂ ನಂಬರ್ ಒಂಬತ್ತು, ಕಾಲಂ ನಂಬರ್ ಹನ್ನೊಂದರಲ್ಲಿ ಇನ್ನೂ ಕೂಡ ವಕಫ್ ಅಂತ ನೋಂದಣಿ ಮಾಡುವಂಥ ಕಾರ್ಯಕ್ರಮ ಮುಂದುವರೆದಿದೆ. ಆ ರೀತಿ ಪಹಣಿ ಬದಲಿ ಮಾಡಬಾರ್ದಂತ ಮುಖ್ಯಮಂತ್ರಿಗಳು ಹೇಳಿದಾಗೂ ಕೂಡ ಕೆಲವು ಜಿಲ್ಲೆಯ ಜಿಲ್ಲಾಧಿಕಾರಿಗಳು ವಕಫ್ ಅಂತೇಳಿ ಎಂಟ್ರಿ ಮಾಡ್ತಾ ಇರೋದು ಗಮನಕ್ಕೆ ಬರ್ತಾ ಇದೆ. ಇದು ಮುಖ್ಯಮಂತ್ರಿಗಳ ನಿಷ್ಕ್ರಿಯತೆಗೆ ಒಂದು ಸಾಕ್ಷಿ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಚಿಕ್ಕಬಳ್ಳಾಪುರದ ರೈತರ ಮ್ಯಾಗ, ಚಿಕ್ಕಬಳ್ಳಾಪುರದಾಗ ಅವ್ರ ಹೆಸರು ಇದ್ದಕ್ಕೆ ಅವ್ರ ಮ್ಯಾಗ ಕೇಸ್ ಮಾಡ್ಯಾರ ರೈತರ ಮ್ಯಾಗ. ಘಟನೆ ಆಗೈತೆ ನಿನ್ನೆ.
ನೋಡ್ಕೊಂತ ಹೋಗೋದು ಈ ಸರ್ಕಾರದ
ಹ್ಞೂ ಹ್ಞೂ.
ಈ ನಿನ್ನೆ ಒಬ್ಬರು ಸಸ್ಪೆಂಡ್ ಮಾಡಿದ್ರನ್ರಿ ಆ ಇದ್ರದ್ದು ಮೂಲ ಎಸ್ ಡಿ ಇವನ್ನ ದಿನೇಶ್.
ಸಣ್ಣ ಪುಟ್ಟ ಅವ್ರ ಮೇಲೆ ಅಕ್ರಮ ತಗೊಂತೀರಿ,
ಇಲ್ಲಿ ಈ ಸಲ ನಿಮ್ದು ಎಫೆಕ್ಟ್ ಆಯ್ತು ಆ ಕೇಸ್.
ಸಣ್ಣ
ಅವರೆಲ್ಲ ಹೇಳ್ತಾರೆ ಪ್ರೂವ್ ಇಲ್ಲ, ಬಟ್ ನಿಮ್ಮದು ಇದ್ದಿದ್ದು ಪ್ರೂವ್ ಐತಿ. ಅವು ಕೃಷ್ಣ
ಸಣ್ಣ ಪುಟ್ಟದ್ರ ಮೇಲೆ ಯಾಕೆ ಕ್ರಮ ತಗೊಂತೀರಿ ಸರ್? ಕಲ್ ಕ್ಲಾರ್ಕಿನ ಮೇಲೆ ಯಾಕೆ ಕ್ರಮ ತಗೊಂತೀರಿ?
ಸರ್, ತಮ್ಮ ಪಕ್ಷದಿಂದ ಯಾವ ರೀತಿ ಈ ಹೋರಾಟ, ವಕ್ಫ್ ವಿಚಾರವಾಗಿ ತಮ್ಮ ಪಕ್ಷದಿಂದ ಯಾವ ರೀತಿ,
ಹಾಂ ದೇವರಾಜ್ ಮ್ಯಾಗ ಇದು ಮಾಡ್ಯಾರಲ್ಲ ಎನ್ಕ್ವೈರಿ.
ಯಾವುದು
ಆ, ತಮ್ಮ ಈ ವಕ್ಫ್ ವಿಚಾರವಾಗಿ ಸರ್ ತಮ್ಮ ಪಕ್ಷದಿಂದ ಯಾವ ರೀತಿ ಹೋರಾಟ?
ನಮ್ಮ ಪಕ್ಷದಿಂದ ಈಗಾಗಲೇ ರಾಜ್ಯಾಧ್ಯಕ್ಷರು ಮೂರು ಟೀಮ್ಗಳನ್ನು ಮಾಡ್ಯಾರ.
ಅಂದ್ರೆ ಯತ್ನಾಳ್ ಯತ್ನಾಳ್ ಅವರು, ರಮೇಶ್ ಜಾರಕಿಹೊಳಿ ಅವರು ಸಪ್ರೇಟ್ ಮಾಡಾಕತ್ತಾರೆ.
ನಾನು ಭಾರತೀಯ ಜನತಾ ಪಕ್ಷದ ಶಿಸ್ತಿನ ಸಿಪಾಯಿ, ಪಕ್ಷದ ಕಾರ್ಯಕ್ರಮಗಳಿಗೆ ಹೋಗ್ತೇನೆ.
ಈಗ ವಕ್ಫ್ ತಿದ್ದುಪಡಿ ಇವರು ಪ್ರಧಾನಿಯವರು ಅವರು ಇದ್ರೊಳಗನ ಆಗಿದ್ದರದು ಅದು ಜನ ಜನರ ಗೋಸ್ಕರವಾಗಿ ಅದನ್ನು ವಕ್ಫ್ ಸ್ವಲ್ಪ ಕೆಲವೊಂದು ಏನೋ ಮಾಡ್ತಾಯಿದ್ರು, ಇನ್ನೂ ಆಗಿದ್ದಿಲ್ಲ ಅದು.
ನಾಳೆ ಪಾರ್ಲಿಮೆಂಟ್ ಒಳಗೆ ಕಾನೂನು ಬರ್ತೈತೆ ಅದು. ಈಗ ಇನ್ನೊಂದು ಪ್ಯಾರ ಬರ್ಕೋ,
ಈಗ ಹಾಂ
ವಕ್ಫ್ ಇಡೀ ತನಿಖೆ
ಹ್ಞೂ ಅದೊಂದು ಬೇರೆನೇ ಅದ. ಹ್ಞೂ
ಮುಖ್ಯಮಂತ್ರಿಗಳ ಆಪ್ತರ ಸನಿಹಕ್ಕೆ ಬರುತ್ತಿದ್ದಂತೆಯೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಾಳ್ಮೆಯನ್ನು ಕಳೆದುಕೊಂಡು ಜನರ ದಿಕ್ಕನ್ನು ಬೇರೆ ಕಡೆಗೆ ಸೆಳೆಯಲು ಭಾರತೀಯ ಜನತಾ ಪಕ್ಷ ಕಾಂಗ್ರೆಸ್ ಶಾಸಕರನ್ನು ಕೊಂಡುಕೊಳ್ಳಲು ಐವತ್ತು ಕೋಟಿಗಳ ಆಫರ್ ನೀಡಿದೆ ಅನ್ನುವಂಥ ಒಂದು ಗಂಭೀರವಾದ ಆರೋಪವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳು ಅವರೇ ಇದ್ದಾರೆ. ಪೊಲೀಸ್, ಲೋಕಾಯುಕ್ತ, ಸಿ ಒ ಡಿ ಅವರ ಅಧೀನದಲ್ಲಿದೆ. ಯಾರು ಯಾರಿಗೆ ಆಫರ್ ಕೊಟ್ಟರು, ಯಾವ ಶಾಸಕರಿಗೆ ದುಡ್ಡನ್ನು ಕೊಡಲು ಬಿ ಜೆ ಪಿ ಅವರು ಬಂದಿದ್ರು ಅನ್ನೋದನ್ನು
ಆಮೇಲೆ ಮಾತಾಡ್ತೇನೆ ತಡ್ರಿ.
ತನಿಖೆ ಮಾಡಲು ಅವರು ಎಸ್ ಐ ಟಿಯನ್ನು ನೇಮಿಸಬೇಕು. ಅವ್ರು ಬಂದ ಮಾತಿಗೊಂದು ಎಸ್ ಐ ಟಿ ಮಾಡ್ಯಾರ. ಅವ್ರ ಮೇಲೆ ಯಾರಾದರೂ ಸೀರಿಯಸ್ ಅಲಿಗೇಷನ್ ಮಾಡಿದ್ರೆ ಅವ್ರ ಆಡಳಿತದೊಳಗಿದ್ದಂಥ ನ್ಯೂನ್ಯತೆಗಳನ್ನು ಹುಡುಕಾಕೋದೊಂದು ಎಸ್ ಐ ಟಿ ಮಾಡ್ತಾರೆ. ಸರ್ಕಾರ ಬಂದು ಎರಡು ವರ್ಷಗಳಾದರೂ ಸುಮ್ಮನೆ ಇದ್ದು ಈಗ ಮಾನ್ಯ ಯಡಿಯೂರಪ್ಪನವರು, ಮಾನ್ಯ ಶ್ರೀರಾಮುಲು ಅವ್ರ ಮೇಲೆ ಕೋವಿಡ್ ತನಿಖೆ ಎಸ್ ಐ ಟಿ ಮಾಡ್ಯಾರ.
ಕೋವಿಡ್ ವೇಳೆಯಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಯಾವ ರೀತಿ ಕೋವಿಡನ್ನು ನಿರ್ವಹಿಸುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಆದಾಗ್ಯೂ ಕೂಡ ದ್ವೇಷದ ರಾಜಕಾರಣ, ಎಲ್ಲರ ಮೇಲೆ ಕೇಸ್ ಹಾಕೋದು, ಪೊಲೀಸರನ್ನ ಮುಂದೆ ಇಟ್ಕೊಂಡು ಆಡಳಿತವನ್ನು ಮಾಡುವಂಥ ನೂರ ಮೂವತ್ತಾರು ಶಾಸಕರ ಬೆಂಬಲ ಹೊಂದಿದಂಥ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದು ಶೋಚನೀಯ. ಇನ್ನಾದರೂ ಮಾನ್ಯ ಮುಖ್ಯಮಂತ್ರಿಗಳು ಸಂಪನ್ಮೂಲ ಕ್ರೋಢೀಕರಿಸಿ ಇನ್ನೂರ ಇಪ್ಪತ್ನಾಲ್ಕು ಮತಕ್ಷೇತ್ರಗಳಿಗೆ ಅನುದಾನವನ್ನು ಬಿಡುಗಡೆ ಮಾಡಬೇಕಂತೇಳಿ ನಾನು ಮನವಿಯನ್ನು ಮಾಡ್ತೇನೆ. ಕಾಂಗ್ರೆಸ್ನವರು ಸ್ವಲ್ಪ ಹೆಚ್ಚಿಗೆ ಕೊಡ್ರಿ, ತಮ್ಮನ್ನು ಸ್ವಲ್ಪ ಕಡಿಮೆ ಕೊಡ್ರಿ. ನಿಮ್ಮ ಶಾಸಕರ ಬಾಯಿಂದನ ಅಭಿವೃದ್ಧಿಗೆ ಹಣ ಇಲ್ಲ ಅನ್ನುವಂಥ ಟೀಕೆ ಟಿಪ್ಪಣಿಗಳೇ ನಿಮಗೆ ಬರಕತ್ತಾವ. ಬಹುತೇಕ ಇಷ್ಟೊಂದು ನಿರ್ನಿಷ್ಕ್ರಿಯವಾದಂಥ ಸರ್ಕಾರವನ್ನು ನಾನು ನೋಡಿದ್ದಿಲ್ಲ. ನಿಮ್ಮ ಸಚಿವ ಸಂಪುಟದ ಸಹೋದ್ಯೋಗಿ ಜಮೀರ್ ಅಹ್ಮದ್ ವರ್ಣ ನಿಂದನೆಯ ಮಾತುಗಳನ್ನು ಆಡ್ಯಾರ.
ಕರೆ ಅಂತ ನಾವು.
ಅವ್ರ ಮೇಲೆ ಏನು ಕ್ರಮ ತಗೊಂತೀರಿ ನೀವು? ಮಾತಾಡಿಬಿಡೋದನ್ನ ಜನ ಲಾಭದಿರ್ಬೇಕು ನೋಡಿ, ಸರ್ಕಾರ ನೋಡಿದ್ದಿಲ್ಲ ಅನ್ನೋದು ಹೇಳೇನಿ. ಇನ್ನಾದರೂ ಮುಖ್ಯಮಂತ್ರಿಗಳು ಅಭಿವೃದ್ಧಿಯ ಕಡೆಗೆ ಗಮನವನ್ನು ಹರಿಸ್ಬೇಕು. ಮತ್ತು ವರ್ಣ ನಿಂದನೆ ಮಾತಾಡಿದ ಜಮೀರ್ ಅವ್ರ ಮೇಲೆ ಅವರ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಈ ರೀತಿ ಮಾತನಾಡೋದು ಸರಿಯಲ್ಲ, ಇದನ್ನು ನಾನು ಒಪ್ಪೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಈಗ ತಾನೇ ಟಿ ವಿಯಲ್ಲಿ ಹೇಳ್ತಾ ಇದ್ದೆ. ಅವ್ರ ಮೇಲೆ ಕ್ರಮ ತಗೊಳ್ರಿ. ಸಚಿವರು ಬೇಕಾಬಿಟ್ಟಿಯಾಗಿ ಮಾತಾಡ್ಕೊಂತ ಹೊಂಟ್ರ ನಿಮ್ಮ ಸರ್ಕಾರದ ಘನತೆ ಗೌರವ ಏನಕ್ಕೆ?